ಅವರು ಕೆಲಸ ಮಾಡ್ತಾ ಇರೋದಿಲ್ಲ, ಯಜಮಾನ ಆಗಿರ್ತಾರೆ. ಅಯ್ಯೋ ಅದಾ, ಅಯ್ಯೋ ಇದಾ, ಅದನ್ನೆಲ್ಲ ಮಾಡೋಕ್ಕಾಗುತ್ತಾ, ಇದನ್ನೆಲ್ಲ ಮಾಡೋಕ್ಕಾಗುತ್ತಾ, ಏನಾದ್ರು ಒಂದು ಮಾಡೋಕ್ಕೆ ಹೊರಟಿದ್ದಾನೆ ಅಂತಂದರೆ ಮುಖ್ಯವಾಗಿ ಬೇಕಾಗಿರೋದೇನು? ಹೋಗೋಗು ಬೇರೆ ಏನಾದ್ರು ಕೆಲಸ ಇದ್ದರೆ ನೋಡೋಗು ಅಂತ ಹೇಳ್ತಾರೆ. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಡವರ ಮಕ್ಕಳು ಬೆಳಿಬೇಕು ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮಗೆ ಇದರಲ್ಲಿ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ. ಬಡವರ ಮಕ್ಕಳು ಬೆಳಿಬೇಕು, ಹೇಗೆ ಬೆಳಿಬೇಕು, ಹೇಗೆ ಇದಕ್ಕೆ ಉತ್ತರ ಸಿಗಬೇಕು ಅಂದರೆ ಬಡವರ ಮಕ್ಕಳು ಯಾವ ರೀತಿ ಬೆಳೀತಾರೆ ಅನ್ನೋದನ್ನು ನೋಡಬೇಕು. ಅವಾಗಿದ್ದಾಗ ಮಾತ್ರ ನಮಗೆ ಇದಕ್ಕೆ ಉತ್ತರ ಸಿಗುತ್ತೆ. ನೋಡಿ ಯಾವ ರೀತಿ ಬೆಳೀತಾರೆ. ಫಸ್ಟು ಮಕ್ಕಳು ಹುಟ್ಟಿದಾಗ ಏನು ಮಾಡ್ತಾರೆ ಅಂತಂದರೆ ಸ್ಕೂಲಿಗೆ ಕಳಿಸ್ತಾರೆ. ಸ್ಕೂಲ್ ಅಂದರೆ ಎಜುಕೇಷನ್. ಎಜುಕೇಷನ್ ನೋಡಿ, ಕೆಲವೊಬ್ಬರು ಓದ್ತಾರೆ, ಚೆನ್ನಾಗಿ ಓದ್ತಾರೆ. ಇನ್ನು ಕೆಲವೊಬ್ಬರು ಓದೋದೇ ಇಲ್ಲ. ಈ ಓದದೇ ಇರೋ ಮಕ್ಕಳಿಗೆ ಕೆಲವೊಬ್ರು ಏನು ಮಾಡ್ತಾರೆ, ಎಲ್ಲರೂ ಅಂತಲ್ಲ, ಕೆಲವೊಬ್ರು ಮಾತ್ರ, ನಿನಗೆ ಬುದ್ಧಿ ಇಲ್ಲ, ನೀನು ದಡ್ಡ ಅಂತ ಹೇಳ್ತಾರೆ. ಯಾಕಂದರೆ ನೋಡಿ, ಅವ್ರ ತಲೆಯಲ್ಲಿ ಏನಿರುತ್ತೆ ಅಂದರೆ ಓದಿದರೆ ಮಾತ್ರ ಬುದ್ಧಿವಂತ, ಇಲ್ಲಾಂದರೆ ದಡ್ಡ ಅನ್ನೋದೊಂದಿರುತ್ತೆ. ಹಾಗಾಗಿನೇ ಯಾವಾಗಲೂ ಬೈತಾ ಇರ್ತಾರೆ ಅವನಿಗೆ. ಇವನು ಬೆಳೆದ ಅಂದ್ಕೊಳ್ಳಿ, ದೊಡ್ಡವನಾಗ್ತಾ ಆಗ್ತಾ ಆಗ್ತಾ ಬೆಳೀತಾನೆ. ಆವಾಗ ಇವನ ಮನಸ್ಸಲ್ಲಿ ಏನೋ ಒಂದು ಬರುತ್ತೆ, ನಾನು ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು, ಏನಾದ್ರು ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಮನೆಯವ್ರಿಗೆ ಹೇಳ್ತಾನೆ. ಆಗ ಮನೆಯವರು ಕೆಲವೊಬ್ಬರು, ಎಲ್ಲರೂ ಅಂತಂದ್ರಲ್ಲ, ಕೆಲವೊಬ್ಬರು ಹೇಳ್ತಾರೆ, SLCನೇ ಪಾಸ್ ಮಾಡಿಲ್ಲ, ಇನ್ನು ಅದೆಲ್ಲ ಆಗುತ್ತಾ ನಿನಗೆ, ಅದನ್ನೆಲ್ಲ ಮಾಡೋಕೆ ಹೋಗ್ತೀಯಾ, ಹೋಗೋಗಿ ಬೇರೆ ಏನಾದ್ರು ಕೆಲಸ ಇದ್ದರೆ ನೋಡೋಗು ಅಂತ ಹೇಳ್ತಾರೆ. ನೋಡಿ, ನಿನ್ನ ಕೈಲಿ ಆಗಲ್ಲ ಆಗಲ್ಲ ಆಗಲ್ಲ, ಈ ಆಗಲ್ಲ ಅನ್ನೋ ಮಾತಿದೆಯಲ್ಲ, ಇದು ವ್ಯಕ್ತಿಯಲ್ಲಿ ಸ್ಟ್ರಾಂಗಾಗಿ ನಾಟ್ಬಿಡುತ್ತೆ. ಸಣ್ಣವನಿದ್ದಾಗಿನೂ ಈ ಒಂದು ಪದ ಕೇಳಿ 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 ವ್ಯಕ್ತಿಗೆ ಹೌದು ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಹೇಳಿ ಅವನು ಡಿಸೈಡ್ ಮಾಡಿಬಿಡ್ತಾನೆ. ಹಾಗಾಗಿನೇ ಸಣ್ಣ ಪುಟ್ಟ ಕೆಲಸಗಳನ್ನು ನೋಡ್ತಿರ್ತಾನೆ ಯಾವಾಗಲೂ. ಯಾಕಂದರೆ ಅವನಲ್ಲಿ ಭಯ ಇರುತ್ತೆ. ಭಯ ಯಾಕಿರುತ್ತೆ? ಈ ಆಗಲ್ಲ ಅನ್ನೋದು ಇರೋದ್ರಿಂದ. ಹಾಗಾದರೆ ಈ ಆಗಲ್ಲ ಅನ್ನೋದು ಎಲ್ಲಿಂದ ಬರುತ್ತೆ? ಮನೆಯವರಿಂದ, ಇಲ್ಲಾಂದರೆ ಸುತ್ತಮುತ್ತ ಜನರಿಂದ. ನೀನು ಏನು ಮಾಡ್ತೀಯೋ ಮಾಡು, ಆಗುತ್ತೆ ನಿನ್ನ ಕೈಲಿ, ಹೆದರಬೇಡ ಅಂತ ಧೈರ್ಯ ಕೊಟ್ಟಿದ್ರೆ ಈ ವ್ಯಕ್ತಿ ಖಂಡಿತವಾಗಿಯೂ ಏನಾರು ಒಂದು ಮಾಡೇ ಮಾಡ್ತಿದ್ದ, ಮುಂದೆ ಬಂದೇ ಬರ್ತಿದ್ದ. ನೋಡಿ, ವ್ಯಕ್ತಿಗೆ ದುಡ್ಡು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ದೊಡ್ಡ ಕೆಲಸ ಕೊಡಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಭಯ ಮಾತ್ರ ಅವನಲ್ಲಿ ತುಂಬಾರ್ದು, ಧೈರ್ಯ ಕೊಡಬೇಕು. ನೋಡಿ, ಇವತ್ತು ವ್ಯಕ್ತಿ ಏನಾರು ಒಂದು ಮಾಡಕ್ಕೆ ಹೊರಟಿದ್ದಾನೆ ಅಂತಂದರೆ ಮುಖ್ಯವಾಗಿ ಬೇಕಾಗಿರೋದೇನು? ದುಡ್ಡು ಅಂತ ಎಲ್ಲರ ತಲೆಯಲ್ಲಿ ಬರುತ್ತೆ. ದುಡ್ಡಲ್ಲ, ಅದಕ್ಕಿಂತ ಮುಂಚಿತವಾಗಿ ಧೈರ್ಯ.
ಧೈರ್ಯ. ಈ ಒಂದು ಧೈರ್ಯ ಇತ್ತು ಅಂದರೆ, ಒಬ್ಬರ ಹತ್ರ ದುಡ್ಡಿಲ್ಲ, ಇವನ ಹತ್ರ ಧೈರ್ಯ ಅಷ್ಟೇ ಇದೆ, ಆಗ ಅವನು ಧೈರ್ಯದಿಂದ ಹೆಂಗಾದ್ರೂ ಮಾಡಿ ದುಡ್ಡು ಜೋಡಿಸೇ ಜೋಡಿಸ್ತಾನೆ, ತಾನು ಅನ್ಕೊಂಡಿದ್ದು ಮಾಡೇ ಮಾಡ್ತಾನೆ. ಹಾಗಾಗಿ ವ್ಯಕ್ತಿಯಲ್ಲಿ ಧೈರ್ಯ ಇರಬೇಕು. ನೋಡಿ, ನನ್ನ ಪ್ರಕಾರ ವ್ಯಕ್ತಿ ಹಣದಲ್ಲಿ ಬಡವನಾಗಿದ್ದರೂ ಪರವಾಗಿಲ್ಲ, ಧೈರ್ಯದಲ್ಲಿ ಮಾತ್ರ ಶ್ರೀಮಂತನಾಗಿರಬೇಕು. ಅಂದರೆ ಒಬ್ಬ ವ್ಯಕ್ತಿಯನ್ನು ಉದ್ಧಾರ ಮಾಡೋದು ಧೈರ್ಯನೇ. ನಾನು ನೋಡ್ದಂಗೆ ತುಂಬ ಜನರು ಬಡವರು, ಅವರಲ್ಲಿ ಭಯ ಕಾಡ್ತಾ ಇರುತ್ತೆ. ಅಯ್ಯೋ ಅದಾ, ಅಯ್ಯೋ ಇದಾ, ಅದನ್ನೆಲ್ಲ ಮಾಡೋಕ್ಕಾಗುತ್ತಾ, ಇದನ್ನೆಲ್ಲ ಮಾಡೋಕ್ಕಾಗುತ್ತಾ? ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ. ಈ ಭಯದಿಂದಲೇ ಕೆಲವೊಬ್ಬರು ಎಲ್ಲೆಲ್ಲಿರ್ತಾರೋ ಅಲ್ಲಲ್ಲೇ ಇರ್ತಾರೆ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಿರ್ತಾರೆ, ದೊಡ್ಡದಾಗಿ ಯೋಚನೆ ಮಾಡೋದಿಲ್ಲ. ಯಾರು ದೊಡ್ಡದಾಗಿ ಯೋಚನೆ ಮಾಡ್ತಾರೋ ಅವರಿಂದ ದೊಡ್ಡ ದೊಡ್ಡ ಕೆಲಸಗಳಾಗ್ತವೆ. ದೊಡ್ಡ ದೊಡ್ಡ ಕೆಲಸಗಳು ಆದವು ಅಂದರೆ ದುಡ್ಡು ಆಟೋಮೆಟಿಕ್ಕಾಗಿ ಬರುತ್ತೆ. ವ್ಯಕ್ತಿ ಆರ್ಥಿಕವಾಗಿ ಬೆಳೆದೇ ಬೆಳಿತಾನೆ. ಹಾಗಾಗಿ ದೊಡ್ಡದಾಗಿ ಯೋಚನೆ ಮಾಡೋದನ್ನು ಕಲಿಬೇಕು. ಅವನ ಹತ್ರ ಅಂಥ ಯೋಚನೆಗಳಿಲ್ವಾ, ಅಕ್ಕಪಕ್ಕ ಇರೋರಾದರೂ ಹೇಳಬೇಕು. ಅವನು ತಗೊಂಡ್ರೆ ತಗೊಳ್ಳಿ, ಬಿಟ್ಟರು ಬಿಡಲಿ, ಅದು ಬೇರೆ ಸೆಕೆಂಡ್ರಿ. ಬಟ್ ವ್ಯಕ್ತಿಯಲ್ಲಿ ಧೈರ್ಯ, ಒಂದು ದೊಡ್ಡದಾದ ಆಲೋಚನೆಗಳು ಅವನಲ್ಲಿ ಇರಬೇಕು. ಎಜುಕೇಷನ್ ಜಾಸ್ತಿ ಮಾಡಿರ್ತಾರೆ ಈ ಒಂದು ಬಡ ಕುಟುಂಬದಲ್ಲಿರೋರು ಕೆಲವೊಬ್ಬರು ಜಾಸ್ತಿ ಮಾಡಿರ್ತಾರೆ, ಕೆಲಸ ಸಿಗೋದೇ ಇಲ್ಲ. 1 ವರ್ಷ ಕಾಯ್ತಾರೆ, 2 ವರ್ಷ ಕಾಯ್ತಾರೆ, 10 ವರ್ಷದ ತನಕ ಕಾಯ್ತಾನೆ ಇರ್ತಾರೆ. ಅಲ್ಲಿವರೆಗೂ ಬೇರೆದನ್ನು ಪ್ರಯತ್ನನೇ ಪಡೋದಿಲ್ಲ. ಯಾಕೆ ಅಂದರೆ ನೋಡಿ ಹೇಳ್ತೀನಿ, ಅವರ ಒಂದು ತಲೆಯಲ್ಲಿ ಏನಿರುತ್ತೆ, ನನಗೆ ಇಂಥ ಕೆಲಸನೇ ಬೇಕು ಅಂತ ಹೇಳಿ ಮೈಂಡಲ್ಲಿ ಫಿಕ್ಸ್ ಮಾಡಿ ಓದಿರ್ತಾರೆ. ಅವರು ಆ ಕೆಲಸ ಮಾಡಲೇಬೇಕು. ಆ ಕೆಲಸ ಮಾಡಲಿಲ್ಲ ಅಂದರೆ ಅವರಿಗೆ ಒಂಥರ ಅವಮಾನ ಆಗ್ತಾ ಇರುತ್ತೆ. ಅದಕ್ಕೆ ನೋಡಿ, ತುಂಬ ಜನ ಬೇರೆ ಬೇರೆ ಕೆಲಸಗಳಿಗೆಲ್ಲ ಪ್ರಯತ್ನ ಪಡೋದಿಲ್ಲ. ನನ್ನ ಸ್ಟೇಟಸ್ ಏನಾಗಬೇಕು, ನಾನು ಇಷ್ಟು ಓದಿ ಅಂಥ ಕೆಲಸ ಮಾಡಬೇಕಾ, 4 ಜನ ಆಡ್ಕೊಳ್ಳೋದಿಲ್ವಾ, ಈ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಈ ರೀತಿಯಲ್ಲಿ ಯೋಚನೆ ಮಾಡೇ ತುಂಬ ಜನ ವಿದ್ಯಾವಂತರು ಹಿಂದೆ ಉಳಿದಿದ್ದಾರೆ. ನೋಡಿ, ನಮಗೆ ಒಂದು ಗೊತ್ತಿರಬೇಕು, ನಮ್ಮ ಜೀವನನ ಬೇರೆ ಯಾರು ಬಂದು ಕಟ್ಕೊಡೋದಿಲ್ಲ. 4 ಜನ ಮಾತಾಡ್ತಾರೆ ಅಂದರೆ ಮಾತಾಡೋದಕ್ಕೇನೆ ಅವ್ರು ಇರೋದು, ಅವ್ರ ಬಾಯಿ ಅದಕ್ಕೇನೆ ಇರೋದು. ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಜೀವನ ನಾವು ಚೆನ್ನಾಗಿರಬೇಕು, ನಾವು ಬೆಳಿಬೇಕು, ಆರ್ಥಿಕವಾಗಿ ಚೆನ್ನಾಗಿರಬೇಕು ಅಂತಂದರೆ ನಾವು ಫಸ್ಟು ಹೇಗೆ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದನ್ನು ನೋಡಬೇಕು. ಇವಾಗ ಅವರು ಮಾತಾಡ್ತಾರೆ, ಆದರೆ ನಾವು ಬೆಳೆದ್ವಿ ಅಂದರೆ, ಆರ್ಥಿಕವಾಗಿ ಚೆನ್ನಾಗಿದ್ವಿ ಅಂದರೆ ಅದೇ ಜನ ನಾಳೆ ಹೊಗಳ್ತಾರೆ. ನೋಡಿ, ಅವತ್ತು ಮಾತಾಡಿದರು, ಇವತ್ತು ಹೊಗಳ್ತಾ ಇದ್ದಾರೆ. ಜನರ ಕೆಲಸ ಇಷ್ಟೇ. ಹಾಗಾಗಿ ಜಾಸ್ತಿ ಜನರ ಕಡೆ ಫೋಕಸ್ ಮಾಡಬಾರ್ದು. ಒಂದು ಫೋಕಸ್ ಏನೇ ಇದ್ದರೂ ನಾವು ಏನು ಕೆಲಸ ಮಾಡ್ತಾ ಇದ್ದೀವಲ್ವ ಅದ್ರ ಮೇಲೆ ಇರಬೇಕು, ನಾವು ಏನು ಅನ್ಕೊಂಡಿರ್ತೀವಲ್ವ ಅದ್ರ ಮೇಲೆ ಇರಬೇಕು. ಇನ್ನು ಕೆಲವೊಬ್ಬರು ಇನ್ನೊಂದನ್ನು ಹೇಳ್ತಿರ್ತಾರೆ, ಬಡವ್ರ ಮಕ್ಕಳನ್ನ ಬೆಳೆಯೋಕೆ ಬಿಡ್ತಾ ಇಲ್ಲ, ತುಳಿತಾ ಇದ್ದಾರೆ, ತುಳಿತಾ ಇದ್ದಾರೆ. ನೋಡಿ, ಇದು ಸತ್ಯನಾ? ಅಲ್ಲ. ಹೇಳಬೇಕು ಅಂದರೆ ಯಾರು ತುಳಿಯೋದಿಲ್ಲ. ಅವರು ಇಂಥ ಒಂದು ಕಾರಣಗಳನ್ನು ಹೇಳ್ತಾ ಇದ್ದಾರೆ ಅಂತನಂದರೆ, ನಾನು ಆ ಕೆಲಸ ಮಾಡ್ತಿದ್ದೆ, ಈ ಕೆಲಸ ಮಾಡ್ತಿದ್ದೆ, ಅವ್ರು ಅಡ್ಡಿ ಆದರು, ಇವ್ರು ಅಡ್ಡಿ ಆದರು, ಅವರು ನನ್ನ ಕಾಲು ಎಳೆದ್ರು, ಇವ್ರು ನನ್ನ ಕಾಲು ಎಳೆದ್ರು, ಈ ಥರ ರೀಸನ್ ಹೇಳ್ತಾ ಇದ್ದಾರೆ ಅಂತನಂದರೆ ಅವ್ರಿಗೆ ಅವ್ರು ಅಂದ್ಕೊಂಡಿದ್ದು ಮಾಡೋಕೆ ಆಗ್ತಾ ಇಲ್ಲ ಅಂತ ಅರ್ಥ. ಇವು ನೆಪ ಅಷ್ಟೇ. ನೋಡಿ, ಕಾಲು ಎಳೆದ್ರೆ ಮನುಷ್ಯ ಕೆಳಗೆ ಬೀಳ್ತಾನೆ ಅನ್ನೋಂಗಿದ್ದಿದ್ರೆ, ಬಡವ ಆಗ್ತಾನೆ ಅನ್ನೋಂಗಿದ್ದಿದ್ರೆ, ಬೇರೆಯವರು ಅವನನ್ನು ತುಳಿದ್ರೆ ಅವನು ಬಡವನ ಆಗ್ತಾನೆ ಅನ್ನೋಂಗಿದ್ದಿದ್ರೆ ಇವತ್ತು ಯಾರು ಬೆಳೀತಾನೆ ಇರಲಿಲ್ಲ, ರೈಟ್? ಇವತ್ತಾಯಿತು, ನಾವು ಆ ಥರ ಅಂದ್ಕೊಂಡು ಸುಮ್ಮನೆ ಇದ್ವಿ, ಮತ್ತು ಬೇರೆಯವರೆಲ್ಲ ಯಾವ ರೀತಿ ಬೆಳೆದಿದ್ದಾರೆ ಅದನ್ನು ಯೋಚನೆ ಮಾಡಬೇಕಲ್ವ ನಾವು. ಅವ್ರು ತುಳಿತಾರೆ, ಇವ್ರು ತುಳಿತಾರೆ, ಇದು ಮೊದಲು ನಮ್ಮ ತಲೆಯಲ್ಲಿ ಇರಲೇಬಾರ್ದು. ಇದು ಇತ್ತು ಅಂದರೆ ಇವತ್ತೇ ತೆಗೆದಾಕ್ಬಿಡಿ, ಹೇಳ್ತೀನಿ. ಇನ್ನೊಂದು ನಾನು ಹೇಳೋದೇನು ಅಂತಂದರೆ ನೋಡಿ, ಇದು ಮನುಷ್ಯ ಅಂದ್ಕೊಳ್ಳಿ, ರೈಟ್? ಇಲ್ಲಿದ್ದ ಇದ್ದಾಗೆ ಕೆಲವರು ಕೆಲಸ ಮಾಡ್ತಾರೆ ಅಂದರೆ ದೇಹಕ್ಕೆ ಜಾಸ್ತಿ ಕೆಲಸ ಕೊಟ್ಟು ಹಣ ಸಂಪಾದನೆ ಮಾಡ್ತಾರೆ, ಮೈ ಮುರಿಯಂಗೆ ಕೆಲಸ ಮಾಡ್ತಾರೆ. ಆದರೆ ಆದಾಯ ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ. ಓಕೆ, ನಿಮಗೆ ಏನು ಗೊತ್ತಿಲ್ಲ ಅಂದರೆ ನೀವು ಆ ಥರ ಮಾಡ್ಬೋದು. ಬಟ್ ನಿಮಗೆ ಒಂದು ಸ್ವಲ್ಪ ನಾಲೆಡ್ಜ್ ಇದೆ, ಪ್ರಪಂಚದ ಜ್ಞಾನ ಇದೆ ಅಂದರೆ ಅದಕ್ಕೆ ಏನು ಮಾಡಬೇಕು ಅಂದರೆ ಮುಖ್ಯವಾಗಿ ತಲೆಗೆ ಕೆಲಸ ಕೊಡಬೇಕು, ತಲೆಯಿಂದ ಯೋಚನೆ ಮಾಡಬೇಕು. ತಲೆಗೆ ಯಾರು ಜಾಸ್ತಿ ಕೆಲಸ ಕೊಡ್ತಾರೋ ಅವರನ್ನು ನೋಡಿ ನೀವು, ಅವ್ರು ಯಾವಾಗಲೂ ಮುಂದೆ ಇರ್ತಾರೆ. ಅವರು ಕೆಲಸ ಮಾಡ್ತಾ ಇರೋದಿಲ್ಲ, ಯಜಮಾನ ಆಗಿರ್ತಾರೆ, 10 ಜನರನ್ನ ಕೆಲಸ ಮಾಡಿಸ್ತಾ ಇರ್ತಾರೆ. ಹಾಗಾಗಿನೇ ತಲೆಗೆ ಜಾಸ್ತಿ ಕೆಲಸ ಕೊಡಬೇಕು, ಇದನ್ನು ಅಭ್ಯಾಸ ಮಾಡಬೇಕು. ಇವು ಎಲ್ಲ ಇದ್ದಾಗ ಮಾತ್ರ ಬಡ ಮಕ್ಕಳು ಬೆಳೀತಾರೆ.